ಪ್ರತಿದಿನವೂ ನವಚೈತನ್ಯ ನೀಡುವ ನುಡಿಮುತ್ತುಗಳು ಭಾಗ ಏಳು. ಈ ವಿಡಿಯೋದಲ್ಲಿ ನಿಮ್ಮ ದಿನಚರಿಗೆ ಉತ್ಸಾಹ ತುಂಬುವ ಪ್ರೇರಣೆಯ ನುಡಿಗಳು ಹಾಗೂ ಸುಂದರ ಚಿಂತನೆಗಳನ್ನು ಶೇರ್ ಮಾಡಲಾಗಿದೆ. ಒಮ್ಮೆ ನೋಡಿದರೆ ಪ್ರತಿದಿನವೂ ಶಕ್ತಿ ಹಾಗೂ ಆತ್ಮವಿಶ್ವಾಸ ಹೆಚ್ಚಿಸಲು ಸಹಾಯವಾಗುತ್ತದೆ. ಈ ವಿಡಿಯೋ ನೋಡಿ, ನಿಮ್ಮ ಪ್ರೀತಿಪಾತ್ರರಿಗೆ ಶೇರ್ ಮಾಡಿ. ಹೂವಿನ ಹಾರ ಎಲ್ಲರಿಗೂ ಕಾಣಿಸುತ್ತದೆ, ಆದರೆ ಅದರ ಒಳಗಿರುವ ದಾರ ಯಾರ ಕಣ್ಣಿಗೂ ಕಾಣಿಸುವುದಿಲ್ಲ. ಹಾಗೆಯೇ ನಮ್ಮ ಚಿಕ್ಕ ತಪ್ಪುಗಳು ಎಲ್ಲರ ಕಣ್ಣಿಗೂ ಕಾಣಿಸುತ್ತವೆ, ಆದರೆ ನಮ್ಮೊಳಗೆ ಇರುವ ಒಳ್ಳೆಯತನ ಯಾರಿಗೂ ಕಾಣಿಸುವುದಿಲ್ಲ. ಖಾಲಿ ಪಾತ್ರೆ ಹಿಡಿದವನನ್ನು ನೋಡಿ ಭಿಕ್ಷುಕನೆಂದು ತೀರ್ಮಾನಕ್ಕೆ ಬರಬೇಡಿ, ಅವನು ಆಹಾರವನ್ನು ಹಂಚಿ ಹೊರಟ ದಾನಿಯೂ ಕೂಡ ಆಗಿರಬಹುದು. ಯಾರು ನಮ್ಮ ಪರಿಸ್ಥಿತಿ ಹಾಗೂ ಭಾವನೆಗಳನ್ನು ತಿಳಿದ ನಂತರವೂ ಕೂಡ ನಮ್ಮನ್ನು ನೋಯಿಸುವರೋ ಅವರು ಎಂದಿಗೂ ನಮ್ಮವರಾಗಿರಲು ಸಾಧ್ಯವಿಲ್ಲ. ನಾವು ಅಂತವರಿಂದ ದೂರ ಇರುವುದೇ ತುಂಬಾ ಒಳ್ಳೆಯದು. ಜಾತಕದಲ್ಲಿ ಶನಿ ಇದ್ದರೂ ಪರವಾಗಿಲ್ಲ, ಪಕ್ಕದಲ್ಲಿ ಶಕುನಿ ಮಾತ್ರ ಇರಬಾರದು, ಅದು ತುಂಬಾ ಡೇಂಜರ್. ಸಮಯ ಮತ್ತು ಪರಿಸ್ಥಿತಿ ಯಾವ ಕ್ಷಣದಲ್ಲಿ ಆದರೂ ಬದಲಾಗಬಹುದು. ಆದ್ದರಿಂದ ನೀವು ಯಾರಿಗೆ ಅಪಮಾನ ಮಾಡಬೇಡಿ, ಕೀಳಾಗಿ ನೋಡಬೇಡಿ. ನೀವು ಶಕ್ತಿಶಾಲಿ ಆಗಿರಬಹುದು, ಆದರೆ ನಿಮಗಿಂತ ಶಕ್ತಿಶಾಲಿ ಸಮಯ ಇದೆ ಎಂಬುದನ್ನು ಮರೆಯಬಾರದು. ಕೈ ಮುಗಿದು ಬೇಡಿದಾಕ್ಷಣ ಯಾವ ದೇವರು ವರ ಕೊಡಲ್ಲ. ಆ ನಿನ್ನ ಬೇಡಿಕೆಗೆ ನೀನು ಯೋಗ್ಯನಾಗಿರಬೇಕು. ಜೊತೆಗೆ ಆ ನಿನ್ನ ಕೋರಿಕೆಯು ಶುದ್ಧವಾಗಿರಬೇಕು. ಬಡವನಿಗೆ ನೆಮ್ಮದಿ ಇರುತ್ತೆ, ಆದರೆ ಹಣ ಇರೋಲ್ಲ. ಸಾಹುಕಾರನಿಗೆ ಹಣ ಇರುತ್ತೆ, ಆದರೆ ನೆಮ್ಮದಿ ಇರಲ್ಲ. ಹಣ ಮತ್ತು ನೆಮ್ಮದಿ ಇದ್ದವನಿಗೆ ಒಳ್ಳೆ ಗುಣ ಇರಲ್ಲ. ಹಣ ಮತ್ತು ಗುಣ ಮತ್ತೆ ನೆಮ್ಮದಿ ಇದ್ದವನು ಈ ಭೂಮಿ ಮೇಲೆ ಜಾಸ್ತಿ ದಿನ ಇರೋಲ್ಲ.